culturevahiniಯ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಚಾನೆಲ್ನಲ್ಲಿ ಕಮೆಂಟ್ಸ್ಗಳ ಮೂಲಕ ಹಲವಾರು ಜನ ವೀಕ್ಷಕರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ನಾವು ಈ ಹಿಂದೆ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ನ ಕುರಿತು ಸರ್ಕಾರದ ವಿರುದ್ಧ ನಡೆದಂತಹ ಪ್ರತಿಭಟನೆಯಲ್ಲಿ ಅಧಿಕಾರಿಗಳಿಗೆ ಸಮರ್ಥವಾಗಿ ಈ ಯೋಜನೆಯ ಕುರಿತು ಪ್ರಶ್ನಿಸಿದ್ದ ಗುರೂಜಿಯವರ ವಿಡಿಯೋವನ್ನು ಹಾಕಿದ್ದು. ಆ ವಿಡಿಯೋವನ್ನು ಸುಮಾರು 2 ಲಕ್ಷಕ್ಕಿಂತಲೂ ಜಾಸ್ತಿ ಜನ ಈಗಾಗಲೇ ವೀಕ್ಷಣೆಯನ್ನು ಮಾಡಿದ್ದಾರೆ. ಮತ್ತು ವಿಡಿಯೋಗೆ ಹಲವಾರು ಜನ ಕಮೆಂಟ್ ಮಾಡಿ ಆ ಗುರೂಜಿ ಯಾರು, ಎಲ್ಲಿರ್ತಾರೆ, ಅವರ ಬಗ್ಗೆ ತಿಳಿಸಿ ಅಂತಲೂ ಕಮೆಂಟ್ ಮಾಡಿದರು. ಇಂತಹ ಗುರೂಜಿ ತಾಲೂಕಿಗೊಬ್ಬರು ಅಥವಾ ಜಿಲ್ಲೆಗೊಬ್ಬರಂತೆ ಇರಲೇಬೇಕು. ನಿಜವಾದ ಸ್ವಾಮೀಜಿಯವರ ಕೆಲಸ ಅಂದರೆ ಇದು, ಸ್ವಾಮಿಗಳು ಅಂದರೆ ಹೀಗಿರಬೇಕು ಅಂತೆಲ್ಲ ಕಮೆಂಟ್ಸ್ಗಳ ಬಂದಿತ್ತು. ಮತ್ತು ಕರ್ನಾಟಕ ರಾಜ್ಯಕ್ಕೂ ಇಂತಹ ಸ್ವಾಮೀಜಿಯವರ ಮುಂದಾಳತ್ವ ಬೇಕು ಎನ್ನುವಂತಹ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿದರು. ಆ ಎಲ್ಲ ಕಮೆಂಟ್ಗಳಿಗೆ ಉತ್ತರ ರೂಪವಾಗಿ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಈ ವಿಡಿಯೋದಲ್ಲಿ ಅವರ ಹೋರಾಟದ ಕುರಿತು ಮತ್ತು ಅವರ ಹಿನ್ನೆಲೆಯನ್ನು ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯ ವಿರುದ್ಧ ಅತ್ಯಂತ ಶಿಸ್ತುಬದ್ಧವಾಗಿ ಮತ್ತು ಅಷ್ಟೇ ತಾರ್ಕಿಕವಾಗಿ, ಅಷ್ಟೇ ವಿಷಯಯುಕ್ತವಾಗಿ ಧೈರ್ಯದಿಂದ ಮಾತನಾಡುವುದರ ಮೂಲಕ ಈಗಾಗಲೇ ಎಲ್ಲರ ಗಮನವನ್ನು ಸೆಳೆದಿರುವಂತಹ ಈ ಗುರೂಜಿಯವರು ಅಲ್ಲಿ ವಾಸಿಸುವ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ, ಪರಿಸರಕ್ಕೆ ಆಗ್ತಾ ಇರುವಂತಹ ತೊಂದರೆಯನ್ನು ನಿವಾರಣೆ ಮಾಡಬೇಕು ಮತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಪರಿಸರಕ್ಕೆ ಆಗ್ತಾ ಇರುವಂತಹ ಹಾನಿಯನ್ನು ತಪ್ಪಿಸಬೇಕು ಎನ್ನುವ ನಿಟ್ಟಿನಲ್ಲಿ ನಿರಂತರವಾಗಿ ಕರ್ನಾಟಕದ ಪಶ್ಚಿಮ ಭಾಗದ ಘಟ್ಟಕ್ಕೆ ಕಾವಲುಗಾರನಂತೆ ನಿಂತು ಪ್ರತಿರೋಧವನ್ನು ಒಡ್ತಾ ಬರ್ತಾ ಇದ್ದಾರೆ.
ಹೇಳ್ಬೇಕು, ಹೇಳಿ.
ನಿಮ್ಮನ್ನು ಯಾರು ಕಳಿಸಿದ್ದು ಹೇಳಿ?
ಯಾರು ಕಳಿಸಾರ ನಿಮ್ಗೆ ಹೇಳಿ? KPCL ಅವರು ಏನಾದ್ರು ಕಳಿಸಿದ್ದಾರೆ?
ಸಾಯಿಲ್ ಸ್ಯಾಂಪ್ಲಿಂಗ್
ಏನ್ ಟೆಸ್ಟ್ ಮಾಡ್ಬೇಕು ಇಲ್ಲಿಗೆ?
ಅವರು ಕೇಂದ್ರ ಸರ್ಕಾರದಿಂದ ಬಂದಿದ್ದಾರೆ.
ಏನ್ ಕೇಂದ್ರ ಸರ್ಕಾರ, ಯಾವ ಒಂದು ಕೇಂದ್ರ ಸರ್ಕಾರ ಕರೀರಿ ಅವನಿಗೆ, ಕರೀರಿ. ಕೇಂದ್ರ ಸರ್ಕಾರದವ್ರು ಬರ್ರಿ, ಕರೀರಿ.
ಇವರು ವಿಶ್ವಪ್ರಸಿದ್ಧ ಜೋಗ ಜಲಪಾತದಿಂದ 40 ಕಿಲೋಮೀಟರ್ ದೂರದಲ್ಲಿರುವಂತಹ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆಗಿರುವಂತಹ ಗೇರ್ಸೊಪ್ಪಾದ ಶ್ರೀ ಕ್ಷೇತ್ರ bangaramakkiಯ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಗಳು ಹಾಗೂ ಸಂಸ್ಥಾನದ ಪೀಠಾಧ್ಯಕ್ಷರು ಆಗಿದ್ದಾರೆ. ಅವರೇ ಪೂಜ್ಯ ಶ್ರೀ ಮಾರುತಿ ಗುರೂಜಿಯವರು. ಮಾರುತಿ ಗುರೂಜಿಯವರ ತಂದೆ ಶ್ರೀ ಗಣೇಶ ಭಟ್ಟರು. ಅವರು ಶರಾವತಿ ನದಿಯ ಎಡದಂಡೆಯಲ್ಲಿ ನೆಲೆಯಾಗಿರುವಂತಹ ಐತಿಹಾಸಿಕ ಪ್ರಸಿದ್ಧವಾದಂತಹ ಶ್ರೀ ವೀರಾಂಜನೇಯ ಸ್ವಾಮಿ ದೇವರ ಆರಾಧಕರಾಗಿದ್ದರು. ಒಂದು ದಿನ ಅವರ ಕನಸಿನಲ್ಲಿ ಆಂಜನೇಯ ಸ್ವಾಮಿಯು ಕಾಣಿಸಿಕೊಂಡು, ನಾನು ನೀರಿನಲ್ಲಿ ಮುಳುಗಿದ್ದೇನೆ, ನನಗೆ ಸೂಕ್ತವಾದ ಸ್ಥಾನವನ್ನು ಕಲ್ಪಿಸಿ ಅಲ್ಲಿ ದೇವಸ್ಥಾನವನ್ನು ಕಟ್ಟಿ ಪೂಜಿಸಿದ್ದೇ ಆದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಮಾರ್ಗದರ್ಶನವನ್ನು ನೀಡುತ್ತೇನೆ ಅಂತ ಹೇಳಿದ್ರಂತೆ. ಆಗ ಅವರು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳು ಒಂದು ಕಾಲದಲ್ಲಿ ಅನುಷ್ಠಾನ ಮಾಡಿದಂತಹ ಪವಿತ್ರವಾದಂತಹ ಜಾಗ, ಕ್ರಮೇಣ ಅದು ದಟ್ಟ ಅರಣ್ಯಗಳಿಂದ ಕೂಡಿದಂತಹ, ಜನಸಂಪರ್ಕವೇ ಇಲ್ಲದಂತಹ ಬಂಗಲೆ ಮಕ್ಕಿ ಅಥವಾ ಈಗಿನ bangaramakki ಎನ್ನುವಂತಹ ಪುಣ್ಯಕ್ಷೇತ್ರದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ನೆರವೇರಿಸಿ ಅಲ್ಲಿ ಪೂಜೆ ಪುನಸ್ಕಾರಗಳು ಪ್ರಾರಂಭವಾಗುತ್ತೆ. ನಂತರ ಈ ದೇವಸ್ಥಾನ ಅಭಿವೃದ್ಧಿಗೊಳ್ಳುತ್ತಾ ಜಗತ್ತಿನಾದ್ಯಂತ ಗುರುತಿಸಿಕೊಳ್ಳುವಂತೆ ಆಗಿದ್ದು ಶ್ರೀ ಮಾರುತಿ ಗುರುಜಿಯವರ ಕಾಲದಲ್ಲಿ ಅಂತ ಹೇಳ್ಬೋದು. ಬಹಳ ಮುಖ್ಯವಾಗಿ ಇಲ್ಲಿ ನಡೆಯುವಂತಹ ಬಹು ಪ್ರಸಿದ್ಧವಾದಂತಹ ಒಂದು ಆಚರಣೆ ಏನಂತಂದರೆ ಅದು ಸ್ವಾಮಿಯ ದರ್ಶನ. ಶ್ರೀ ಮಾರುತಿ ಗುರುಜಿಯವರು ದರ್ಶನದ ಮೂಲಕ ಜನರ ಭೂತ ಮತ್ತು ಭವಿಷ್ಯಗಳ ಕುರಿತು ವಿಶ್ಲೇಷಿಸಿ ಅವರ ಸಂಕಷ್ಟ ನಿವಾರಣೆಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಶ್ರೀ ಆಂಜನೇಯ ಸ್ವಾಮಿಯೇ ಇವರ ಮೂಲಕ ಮಾತನಾಡ್ತಾನೆ ಎನ್ನುವಂತಹ ಪ್ರತೀತಿ ಇದೆ. ವಾರದಲ್ಲಿ 3 ದಿನ ಅಂದರೆ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಇತರ ವಿಶೇಷ ದಿನಗಳನ್ನು ಹೊರತುಪಡಿಸಿ ವಾರದಲ್ಲಿ 3 ದಿನ ಭಕ್ತಾದಿಗಳಿಗೆ ದರ್ಶನದ ಮೂಲಕ ಸ್ವಾಮಿ ಅವರ ಕಷ್ಟಗಳನ್ನು ಪರಿಹರಿಸ್ತಾನೆ. ಅದಕ್ಕಾಗಿಯೇ ಭಕ್ತರು ಮುಂಜಾನೆಯಿಂದಲೇ ಸರತಿಯ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಮತ್ತು ಆ ದರ್ಶನದ ಸಂದರ್ಭದಲ್ಲಿ ಹೇಳಿದಂತಹ ಮಾತಿನಿಂದ ತಮ್ಮ ಬದುಕಿನಲ್ಲಿ ಸಮಾಧಾನವನ್ನು, ಯಶಸ್ಸನ್ನು ಕಾಣ್ತಾರೆ. ಗುರೂಜಿಯವರು ಈ ಕ್ಷೇತ್ರವನ್ನು ಒಂದು ಪುಣ್ಯಕ್ಷೇತ್ರವಾಗಿ, ತೀರ್ಥಕ್ಷೇತ್ರವಾಗಿ ಮತ್ತು ಯಾತ್ರಾ ಸ್ಥಳವನ್ನಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಗುರೂಜಿಯವರ ಮಾರ್ಗದರ್ಶನದಲ್ಲಿ ಅನೇಕ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಿರಂತರವಾಗಿ ನಡೆಯುತ್ತೆ.
ನಮ್ಮನ್ನು ನಾವು ಅಂದ್ರೆ ಮೈ ಮರೆತಿರುವಾಗ ಯುವಕರನ್ನು ಹಾಗಿದ್ರೆ ನಾವು ಇಂಥದ್ದಕ್ಕೊಂದು ವೇದಿಕೆ ತಂದು ಕೊಡೋದು ಯಾವಾಗ, ಅವರಿಗೊಂದು ಬದುಕನ್ನು ಕಟ್ಕೊಡೋದು ಯಾವಾಗ, ಯಾರು ಮಾಡಬೇಕು ಈ ಕೆಲಸ? ಇಂಥ ಚಿಂತನೆ ಇಟ್ಕೊಂಡು ಮಲೆನಾಡು ಉತ್ಸವವನ್ನು ಆರಂಭ ಮಾಡಿದ್ವಿ. 9 ಜಿಲ್ಲೆ ನಾನು ಸ್ವತಃ ಹೋಗಿ ನಮ್ಮದೇ ಆಗಿರ್ತಕ್ಕ ಒಂದು ತಂಡಗಳನ್ನು ಕಟ್ಕೊಂಡು ಅವರು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಅಲ್ಲಿಂದ ಆಯ್ಕೆ ಮಾಡ್ಕೊಂಡ್ಬಂದು ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಇಂಥವ್ರು ನಮಗೆ ಬೇಕು ಅಂತ ಹೇಳಿ ಘೋಷಣೆ ಮಾಡಿಸಿ ಅಲ್ಲಿಂದ ತಂಡಗಳನ್ನು ಆಯ್ಕೆ ಮಾಡಿಕೊಂಡು ಅವ್ರನ್ನ ಇಲ್ಲಿ ಕರೆಸಿ ಅವ್ರಿಗೆ ಬಂದು ಹೋಗತಕ್ಕಂಥ ಭತ್ಯೆಗಳನ್ನು ಕೊಟ್ಟು ಅವರಿಗೆ ವೇದಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ.
2011ರಿಂದ ಇಲ್ಲಿ ನಿರಂತರವಾಗಿ ಅನ್ನದಾನ ಸೇವೆ ದೇವಸ್ಥಾನದಲ್ಲಿ ನಡ್ಕೊಂಡು ಬರ್ತಾ ಇದೆ. ರಥೋತ್ಸವ ಮತ್ತು ಕರಾವಳಿ ಭಾಗದ ಪ್ರಸಿದ್ಧ ಕಲೆಯಾದಂತಹ ಯಕ್ಷಗಾನ ಕಲೆಯ ಪೋಷಣೆಯೂ ಕೂಡ ಇಲ್ಲಿ ನಡ್ಕೊಂಡು ಬರ್ತಾ ಇದೆ. 2008ರಿಂದ ಹೇಮಪುರ ಎನ್ನುವ ಮಾಸಪತ್ರಿಕೆ ಪ್ರಕಟಣೆ ಆಗ್ತಾ ಇದೆ.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಪೂಜ್ಯರ ಕೊಡುಗೆ ಅತ್ಯಂತ ಅಪಾರವಾದದ್ದು. ಉತ್ತರ ಕನ್ನಡದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ CBSE ಶಿಕ್ಷಣ ಕೇಂದ್ರವನ್ನು ಸ್ಥಾಪಿಸಿದ ಕೀರ್ತಿ ಗುರುಗಳಿಗೆ ಸಲ್ಲತ್ತೆ. ಈ ಹಿಂದೆ ಗೇರ್ಸಪ್ಪಾದ ಸುತ್ತಮುತ್ತಲಿನ ಹಳ್ಳಿಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ದೂರದ ಹೊನ್ನಾವರದ ಪಟ್ಟಣಕ್ಕೆ ಹೋಗಬೇಕಾಗಿತ್ತು. ತುಂಬ ಹಿಂದೆ ದೋಣಿಗಳ ಮೂಲಕ, ಆನಂತರ ಬಸ್ಸುಗಳ ಮೂಲಕ ಹೊನ್ನಾವರಕ್ಕೆ ಹೋಗಿ ಶಿಕ್ಷಣವನ್ನು ಪಡೆದುಕೊಳ್ತಾ ಇದ್ರು. ಆದರೆ ಗುರೂಜಿಯವರ ಈ ಪ್ರಯತ್ನದಿಂದ ಹೊನ್ನಾವರದವರು ಕೂಡ ಇಲ್ಲಿಗೆ, ಅಂದರೆ ಗೇರ್ಸಪ್ಪಾದ bangaramakkiಗೆ ಬಂದು ಶಿಕ್ಷಣ ಪಡೆಯುವ ಮಟ್ಟಿಗೆ ವ್ಯವಸ್ಥೆಯನ್ನು ಗುರೂಜಿಯವರು ಕಲ್ಪಿಸಿದ್ದಾರೆ. ಡೊನೇಷನ್ ಇಲ್ಲ, ಬರೀ ಫೀಸ್ ಮಾತ್ರ ಪಡ್ಕೊಂಡು ಶಾಲೆ ಅತ್ಯುತ್ತಮವಾಗಿ ನಡೀತಾ ಇದೆ. ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. ಇಲ್ಲಿ ವಸತಿ ಹಾಗೂ ಊಟದ ವ್ಯವಸ್ಥೆ ಕೂಡ ವಿದ್ಯಾರ್ಥಿಗಳಿಗೆ ಮಾಡಲಾಗಿದೆ. 2011-12ರಲ್ಲಿ ಹತ್ತಿರದ ಊರಿನಲ್ಲಿರುವಂತಹ ಸರ್ಕಾರಿ ಶಾಲೆಯೊಂದನ್ನು ಗುರೂಜಿಯವರು ದತ್ತಾಗಿ ಸ್ವೀಕರಿಸ್ತಾರೆ. ಹಾಗೆ ದತ್ತು ಪಡೆದುಕೊಂಡಂತಹ ಶಾಲೆಯನ್ನು ನವೀಕರಿಸಿ ಅಲ್ಲಿಯೂ ಕೂಡ ಪಾಠ ಪ್ರವಚನಗಳಿಗೆ ಮತ್ತು ಅನೇಕ ರೀತಿಯ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನು ನೀಡ್ತಾ ಬರ್ತಾ ಇದ್ದಾರೆ.
ನಾನು ಶಾಲೆಯನ್ನು ಮುಚ್ಚೋ ಪ್ರಶ್ನೆ ಇಲ್ಲ, ಅದೆಷ್ಟೇ ಕಠಿಣ ಆಗಲಿ, ಎಷ್ಟೇ ತೊಂದರೆ ಆಗಲಿ, ಅದನ್ನು ನಾವು ತಗೊಳ್ತೇವೆ, ದತ್ತು ತಗೊಳ್ತೇವೆ ಅಂತ ಹೇಳಿ.
ಶಿವಮೊಗ್ಗ ಜಿಲ್ಲೆಯ ಹೊಸನಗರದಲ್ಲಿ ಒಂದು ಶಾಲೆ ನಡೆಸೋದಕ್ಕೆ ತುಂಬ ಕಷ್ಟ ಆದಾಗ ಅಂತಹ ಒಂದು ಸನ್ನಿವೇಶದಲ್ಲಿ ಆ ಶಾಲೆಯನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ತೆಗೆದುಕೊಂಡಂತಹ ಗುರುಗಳು ಪಾಠ ಮಾಡುವ ಕೊಠಡಿಯ ಕೊರತೆ ಇದ್ದ ಶಾಲೆಗೆ ಇವತ್ತು ತನ್ನದೇ ಆದಂತಹ ಸ್ವಂತ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾದ ಕಟ್ಟಡದಲ್ಲಿ ಸುಮಾರು 500 ವಿದ್ಯಾರ್ಥಿಗಳು ಓದುವಂತಹ ವ್ಯವಸ್ಥೆಯನ್ನು ಅಲ್ಲಿ ಕಲ್ಪಿಸಿದ್ದಾರೆ. ಅದು ಕೂಡ ನಿರಂತರವಾಗಿ ಈಗ ಮುಂದುವರ್ಕೊಂಡು ಹೋಗ್ತಾ ಇದೆ. ಇನ್ನೊಂದು, ಅಲ್ಲೇ ಗೇರ್ಸಪ್ಪಾದ ಪಕ್ಕದ ಊರಿನ ಮಹಾವಿಷ್ಣುವಿನ ದೇವಸ್ಥಾನವನ್ನು ಸಂಪೂರ್ಣವಾಗಿ ಪುನರ್ನಿರ್ಮಿಸಿ ಅಲ್ಲಿ ಅರ್ಚಕರನ್ನು ನೇಮಿಸಿ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿ ಧಾರ್ಮಿಕ ಸೇವೆ ನಿರಂತರವಾಗಿ ನಡ್ಕೊಂಡು ಹೋಗುವಂತೆ ವ್ಯವಸ್ಥೆಯನ್ನು ಗುರೂಜಿಯವರು ಕಲ್ಪಿಸಿದ್ದಾರೆ. ಇನ್ನು ಗುರೂಜಿಯವರ ಇನ್ನೊಂದು ವಿಶೇಷ ಏನಂತಂದರೆ, ಅವರ ಜನ್ಮದಿನದ ಸಂದರ್ಭದಲ್ಲಿ ಭಕ್ತಾದಿಗಳೆಲ್ಲ ಸೇರಿ ವಿಜೃಂಭಣೆಯಿಂದ ಜನ್ಮದಿನಾಚರಣೆಯನ್ನು ಆಚರಿಸಬೇಕು ಅಂತ ಕೇಳ್ಕೊಂಡಾಗ ಅವರು ನಯವಾಗಿ ಅದನ್ನು ನಿರಾಕರಿಸಿ, ನನ್ನ ಹುಟ್ಟುಹಬ್ಬದ ದಿನದಂದು ವಿಶೇಷ ಚೇತನರಿಗೆ ಸಹಾಯ ಮಾಡುವಂಥ ಕಾರ್ಯ ಆಗಬೇಕು ಅಂತ ಹೇಳಿ ಆ ಹಿನ್ನೆಲೆಯಲ್ಲಿ ಅನೇಕ ವಿಕಲಚೇತನರಿಗೆ ವೀಲ್ ಚೇರ್ಗಳನ್ನು ಕೊಡೋದಾಗಿರ್ಬೋದು ಅಥವಾ ಅವರಿಗೆ ಅವಶ್ಯ ಇರುವಂತಹ ವ್ಯವಸ್ಥೆಯನ್ನು ಒದಗಿಸುವಂತಹ ಸೇವಾ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ.
ಇವತ್ತಿಗೂ ಸಹ ನನ್ನ ಹುಟ್ಟುಹಬ್ಬವನ್ನು ಭಾಳ ಜನ ವಿಜೃಂಭಣೆ ಮಾಡ್ಲಿಕ್ಕೆ ಬರ್ತಾರೆ, ನಾನು ಬಯಸೋದಿಲ್ಲ ಅದನ್ನು ಮಾಡ್ತಾರೆ. ಆದರೆ ನಾನು ಹೇಳ್ತೇನೆ, ಆ ದಿನ ದಿವ್ಯಾಂಗರಿಗೆ ಒಂದು ಕನ್ನಡಕ ಕೊಡೋದಿರ್ಬೋದು, ಅಥವಾ ಸ್ಟಿಕ್ಕನ್ನು ಕೊಡೋದಿರ್ಬೋದು, ವೀಲ್ ಚೇರ್ ಕೊಡೋದು, ಇವತ್ತಿಗೂ ನಾನು ಆಚರಣೆ ಮಾಡ್ಕೊಂಡು ಬಂದಿದ್ದೇನೆ. ನೀವು ಯಾರಿಗೆ ಸಹಾಯ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ದಿವ್ಯಾಂಗರಿಗೆ ಸಹಾಯ ಮಾಡಿದ್ರೆ ನೇರ ದೇವರ ಸೇವೆ ಮಾಡ್ದಂಗೆ ಅನ್ನುವ ಭಾವನೆ ನನ್ನದು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಸಮಸ್ಯೆ ಇರೋದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲದೇ ಇರೋದು ಬಹಳ ದೊಡ್ಡ ಕೊರತೆ. ಇದರಿಂದಾಗಿ ಅನೇಕರು ಉಡುಪಿ, ಮಣಿಪಾಲ್ ಅಂತಹ ಆಸ್ಪತ್ರೆಗೆ ಹೋಗುವಂತಹ ಅನಿವಾರ್ಯತೆ ಬಂದಾಗ ಮಾರ್ಗ ಮಧ್ಯದಲ್ಲೇ ಎಷ್ಟೋ ಜನ ತೀರ್ಕೊಂಡಂತಹ ಅನೇಕ ಕೆಟ್ಟ ಉದಾಹರಣೆಗಳಿದೆ. ವಿಧಾನಸೌಧದಲ್ಲೂ ಕೂಡ ಈ ಕುರಿತು ಅನೇಕ ಬಾರಿ ಚರ್ಚೆಗಳಾಗಿದ್ದಾವೆ, ಆದರೆ ಪರಿಹಾರ ಮಾತ್ರ ಆಗಿಲ್ಲ. ಮಾರುತಿ ಗುರೂಜಿಯವರು ಸ್ವತಃ ತಾವೇ ಅದಕ್ಕೊಂದು ಜಾಗವನ್ನು ಹುಡುಕಿ ಶಂಕುಸ್ಥಾಪನೆ ಮಾಡುವಂತಹ ಪೂಜಾ ಕಾರ್ಯವನ್ನು ಮಾಡಿ ಈಗಾಗಲೇ ಕೂಡ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ಅಂತಹ ಒಂದು ದೊಡ್ಡ ಸಂಕಲ್ಪವನ್ನು ಕೂಡ ಅವರು ಮಾಡಿದ್ದಾರೆ. ಬೆಂಗಳೂರು, ಹಾಸನ, ಚಿತ್ರದುರ್ಗ, ಶಿವಮೊಗ್ಗ, ಹೊನ್ನಾವರ ಮುಂತಾದ ಕಡೆಗಳಲ್ಲಿ ರಾಮಮಂತ್ರ ದೀಕ್ಷೆಯನ್ನು ನೀಡುವಂತಹ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹೀಗೆ ಸಮಾಜ, ಶಿಕ್ಷಣ, ಆರೋಗ್ಯ, ಪರಿಸರ, ಆಧ್ಯಾತ್ಮ ಎಲ್ಲ ಕ್ಷೇತ್ರದಲ್ಲಿಯೂ ತಮ್ಮದೇ ಆದಂತಹ ಅಭೂತಪೂರ್ವ ಕೊಡುಗೆಯನ್ನು ನೀಡ್ತಾ ಇರುವ ಗುರೂಜಿಯವರು ಸಂಸಾರಿಗಳು ಕೂಡ ಹೌದು. ಮೊದಲು ಸಂಸಾರಿಗಳಾಗಿದ್ದ ಗುರೂಜಿಯವರು ನಂತರ ಸಂಸ್ಥಾನದ ಪೀಠಾಧ್ಯಕ್ಷರಾಗಿ ಸನ್ಯಾಸ ಜೀವನವನ್ನು, ಸಂಸಾರ ಜೀವನವನ್ನು, ಸಾಮಾಜಿಕ ಕಾರ್ಯಗಳನ್ನು ಸರಿದೂಗಿಸಿಕೊಂಡು ಹೋಗ್ತಾ ಇದ್ದಾರೆ. ಭಾರತೀಯ ಪರಂಪರೆಯಲ್ಲಿ ಇಂತಹ ಪದ್ಧತಿ ಅಂದರೆ ಸಂಸಾರ ಮತ್ತು ಸನ್ಯಾಸ ಎರಡನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಅತ್ಯಂತ ವಿರಳವಾದದ್ದು. ಉತ್ತರಾದಿ ಮಠಗಳಲ್ಲಿ ಮತ್ತು ಭಾರತದ ಕೆಲವು ಕಡೆಗಳಲ್ಲಿ ಇಂತಹ ಪದ್ಧತಿ ಚಾಲ್ತಿಯಲ್ಲಿದೆ.
ಇದ್ದು ಇಲ್ಲದಂತಿರಬೇಕು, ಹಾಗಿರಬೇಕು ಬದುಕು. ಅದಕ್ಕೆ ನಮಗೆ ಬಹುಶಃ ಸಂಸಾರಿಯಾಗಿದ್ದು ಒಂದು ಆಶ್ರಮವನ್ನು ನಡೆಸಲಿಕ್ಕೆ ಏನೂ ತಪ್ಪಿಲ್ಲ. ಅದೇ ಆಶ್ರಮದಲ್ಲಿದ್ದು ನೀವು ತಪ್ಪನ್ನು ಮಾಡಿದರೆ ಅದಕ್ಕಿಂತ ದೊಡ್ಡ ಅಪರಾಧ ಇನ್ನೊಂದಿಲ್ಲ. ಕಮಲದ ಪತ್ರ ಇರ್ತದಲ್ಲ, ಅದ್ರ ಮೇಲೆ ನೀರು ಹಾಕಿದ್ರೆ ನೀರಿರ್ತದೆ, ನೀರು ಬಿದ್ದು ಹೋಗ್ತದೆ, ಆದರೆ ನೀರನ್ನು ಅದು ಅಂಟಿಸ್ಕೊಳ್ಳೋದಿಲ್ಲ. ಹೇಗಿರಬೇಕು? ಇದ್ದು ಇಲ್ಲದಂತಿರಬೇಕು.
ಗುರೂಜಿ ಅವರಿಗೆ ಧರ್ಮಪತ್ನಿ ಮತ್ತು ಇಬ್ಬರು ಮಕ್ಕಳು ಸಹ ಇದ್ದಾರೆ. ಇವೆಲ್ಲದರ ಜೊತೆ ಗುರುಗಳು ಆಧ್ಯಾತ್ಮ, ಧರ್ಮ, ಸಂಸ್ಕೃತಿ, ಪರಿಸರ, ಸಮಾಜಕ್ಕೆ ಸಂಬಂಧಿಸಿದಂತಹ ಅನೇಕ ಸೇವಾ ಕಾರ್ಯಗಳ ಮೂಲಕ ನಾಡಿನಲ್ಲಿರುವಂತಹ ಅನೇಕ ಮಠಮಾನ್ಯಗಳಿಗೆ ಮಾದರಿಯಾಗುವಂತಹ ಕೆಲಸಗಳನ್ನು ಮಾಡುತ್ತಾ ಸಾಗ್ತಾ ಇದ್ದಾರೆ. ಜೊತೆಗೆ ಜನರಿಗೆ ಅಥವಾ ಪರಿಸರಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಉಂಟಾದಾಗ ಅದರ ವಿರುದ್ಧವಾಗಿ ಮತ್ತು ನೊಂದವರ ಸಹಾಯಕ್ಕಾಗಿ ಸದಾ ಮುಂಚೂಣಿಯಲ್ಲಿ ಅವರು ನಿಲ್ತಾರೆ. ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ನಿಂದ 2000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸುವ ಹೆಸರಿನಲ್ಲಿ ಅರಣ್ಯ ಭೂಮಿ ಹಾಗೂ ಖಾಸಗಿ ಜಮೀನು ಸೇರಿದಂತೆ 78 ಹೆಕ್ಟೇರ್ ಪ್ರದೇಶದಲ್ಲಿ ಈ ಯೋಜನೆ ವ್ಯಾಪಿಸ್ತಾ ಇದೆ. ಆ ಪ್ರದೇಶದಲ್ಲಿರುವಂತಹ ಮರಗಳನ್ನು ಕಡಿಬೇಕಾಗತ್ತೆ. ಅಲ್ಲಿ ವಾಸಿಸುವಂತಹ ಬಹಳ ಅಪರೂಪದ ಪ್ರಾಣಿ ಸಂಕುಲಗಳಿಗೆ ಇದರಿಂದ ತೊಂದರೆ ಆಗತ್ತೆ. ಮತ್ತು ಗಡಿ ಭಾಗದಲ್ಲಿ ವಾಸಿಸ್ತಾ ಇರುವಂತಹ ಅನೇಕ ಊರುಗಳಲ್ಲಿ ಅಲ್ಲಿಯ ಜನ ತಮ್ಮ ಮೂಲ ನೆಲೆಯನ್ನು ಕಳೆದುಕೊಳ್ಳಬೇಕಾಗತ್ತೆ. ಈ ಯೋಜನೆಯ ಮೊತ್ತ 10,500 ಕೋಟಿ ರೂಪಾಯಿ. ಇಂತಹ ಬೃಹತ್ ಯೋಜನೆ ನಿರ್ಮಾಣವಾದರೆ ಅನೇಕ ರೀತಿಯಲ್ಲಿ ಪ್ರಕೃತಿಯಿಂದ ಮನುಕುಲಕ್ಕೆ ಎಲ್ಲ ಕಡೆಯೂ ನಿರಂತರವಾಗಿ ಹಾನಿಯಾಗತ್ತೆ ಅನ್ನೋ ಕಾರಣಕ್ಕೆ ಅದಕ್ಕೆ ಪ್ರತಿರೋಧವನ್ನು ಒಡ್ಡುವ ಕೆಲಸವನ್ನು ಗುರುಗಳು ಮಾಡ್ತಾ ಬರ್ತಾ ಇದ್ದಾರೆ. ಅವರ ಸಾಮಾಜಿಕ ಸೇವಾ ಕಾರ್ಯಗಳು ಇದೇ ರೀತಿ ಹೆಚ್ಚಿನದಾಗಿ ಮುಂದುವರಿಲಿ, ಅವರಿಗೆ ಯಶಸ್ಸು ಸಿಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ತಮಗೆ ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಇತರರೊಂದಿಗೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ, ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.